ಹಲೋ ಗೈಸ್, ನಾನು ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ, ನೀವು ಕಳೆದುಕೊಂಡ ಅಥವಾ ನೀವು ಕಳೆದುಕೊಂಡ ಎಲ್ಲಾದರೂ ಮಿಸ್ ಆದ ಪ್ಯಾನ್ ಕಾರ್ಡನ್ನು ನೀವು ರೀ ಆರ್ಡ್ರನ್ನು ಹೇಗೆ ನಿಮ್ಮ ಮನೆಗೆ ಪ್ಯಾನ್ ಕಾರ್ಡನ್ನು ಆರ್ಡ್ರ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ನೀವೇನಾದರೂ ಎಲ್ಲಿ ಹೋಗೋ ಮುಂಚೆಗೆ ನಿಮ್ಮ ಡಾಕ್ಯುಮೆಂಟ್ಸ್ ಜೊತೆ ಬಂದ್ಬಿಟ್ಟು ನಿಮ್ಮ ಪ್ಯಾನ್ ಕಾರ್ಡ್ ಕಳೆದು ಹೋಗಿರುತ್ತೆ ನೋಡಿ. ಬರೀ 50 ರೂಪಾಯಲ್ಲಿ ಬಂದ್ಬಿಟ್ಟು ನೀವು ಬಂದ್ಬಿಟ್ಟು ಹೊಸ ಪ್ಯಾನ್ ಕಾರ್ಡನ್ನು ನಿಮ್ಮ ಮನೆಗೆ ನೀವು ತಗೋಬೋದು ನೋಡಿ. ಅದು ಹೇಗೆ ಅಪ್ಲೈ ಮಾಡೋದು ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನಲ್ಲಿ ಬಂದ್ಬಿಟ್ಟು ನೋಡಿ, ರೀಪ್ರಿಂಟ್ ಅಂತ ಇದೆ ನೋಡಿ, ರೀಪ್ರಿಂಟ್ ಪ್ಯಾನ್ ಅಂತ ಸರ್ಚ್ ಮಾಡಿ. ರೀಪ್ರಿಂಟ್ ಪ್ಯಾನ್ ಕಾರ್ಡ್ ಅಂತ ಇದೆ ನೋಡಿ, ಇದನ್ನ ಸರ್ಚ್ ಮಾಡಿದ್ವಿ. ಸರ್ಚ್ ಮಾಡಿದ ಮೇಲೆ ತೋರಿಸ್ತಾ ಇದೆ request for reprint in PAN card NSDL ಅಂತ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡು ಬಂದ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹಳೆಯ ಪ್ಯಾನ್ ಕಾರ್ಡ್ ನಂಬರು ಕಂಪಲ್ಸರಿಯಾಗಿ ಬೇಕಾಗುತ್ತೆ ನೋಡಿ. ನಿಮ್ಮ ಹಳೆಯ ಪ್ಯಾನ್ ಕಾರ್ಡ್ ನಂಬರು ಇದ್ರೆ ಅದಕ್ಕೆ ಬಂದ್ಬಿಟ್ಟು ಇದ್ರೆ ಮಾತ್ರ ನೀವು ಪ್ಯಾನ್ ಕಾರ್ಡನ್ನು ಅಪ್ಲೈ ಮಾಡಿ. ಎಲ್ಲಾದರೂ ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟೆ ಕೊಟ್ಟಿರ್ತಾರೆ, ಅಲ್ಲಿ ನಂಬರ್ ಸಿಕ್ಕೇ ಸಿಗುತ್ತೆ ನಿಮ್ಗೆ ಏನಿಲ್ಲ ಅಂತಂದ್ರು. ಆ ನಂಬರ್ ಮೂಲಕ ನೀವು ಹೊಸ ಪ್ಯಾನ್ ಕಾರ್ಡನ್ನು ನಿಮ್ಮ ಮನೆಗೆ ನೀವು ತರಿಸ್ಕೋಬೋದು. ಅದು ಹೇಗೆ ಅಂತಂದರೆ, ಹಳೆಯ ಪ್ಯಾನ್ ಕಾರ್ಡ್ ನಂಬರ್ ಇರುತ್ತೆ ನೋಡಿ, ಇದು ಕಳೆದೋದ ಪ್ಯಾನ್ ಕಾರ್ಡ್, ಆ ಪ್ಯಾನ್ ಕಾರ್ಡ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಆಧಾರ್ ಓನ್ಲಿ ಫಾರ್ ಇಂಡಿವಿಜುವಲ್ ಅಂತ ಇದೆ ನೋಡಿ. ಯಾರ್ದು ಪ್ಯಾನ್ ಕಾರ್ಡ್ ಇರುತ್ತೆ ನೋಡಿ, ಅವ್ರದ್ದೇ ಬಂದ್ಬಿಟ್ಟು ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕಾಗುತ್ತೆ ನೋಡಿ. 12 ಅಂಕಿ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ ನೋಡಿ, ಅದನ್ನು ಪೂರ ಎಂಟರ್ ಮಾಡಬೇಕಾಗುತ್ತೆ. ಯಾರ್ದು ಪ್ಯಾನ್ ಕಾರ್ಡ್ ಇರುತ್ತೆ ನೋಡಿ ಅವ್ರದ್ದೇ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಅವ್ರದ್ದು ಡೇಟ್ ಆಫ್ ಬರ್ತ್, ಅಂದರೆ ಮಂತು ಯಾವ ತಿಂಗಳು ಹುಟ್ಟಿದ್ದಾರೆ ನೋಡಿ, ಆ ತಿಂಗಳು, ಇಯರ್, ಅವ್ರದ್ದು ಇಯರ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ 2000 ಹಿಂಗೆ ಯಾವ ಇಸ್ವಿ ಬರುತ್ತೆ ನೋಡಿ, ಆ ಇಸ್ವಿ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನೋಡಿ I agree ಕೊಡಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ I agree ಬರುತ್ತೆ. ಇದನ್ನು I agree ಕೊಟ್ಬಿಟ್ಟು I am robot ಅಂತ ಮಾಡ್ಕೊಂಡು ನೀವು ಸಬ್ಮಿಟ್ ಅಂತ ಮಾಡ್ಬೇಕಾಗುತ್ತೆ. ಸಬ್ಮಿಟ್ ಆದ ನಂತರ ನಿಮಗೆ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ನೋಡಿ. ನೋಡಿ, ಸಬ್ಮಿಟ್ ಆದ ನಂತರ ನೀವು ಯಾರ್ದು ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೊಟ್ಟಿರ್ತಾರೆ ನೋಡಿ, ಅವ್ರದ್ದು ಬಂದ್ಬಿಟ್ಟು ಡೀಟೇಲ್ಸ್ ಎಲ್ಲ ಹಿಂಗೆ ಶೋ ಆಗಿರುತ್ತೆ ನೋಡಿ. ಅವ್ರದ್ದು ಪ್ಯಾನ್ ಕಾರ್ಡ್ ನಂಬರ್ ಆಯಿತು, ಎಲ್ಲ ಶೋ ಆಗಿರುತ್ತೆ. ನೆಕ್ಸ್ಟ್ ಕೆಳಗಡೆ ಬಂದ್ಬಿಟ್ಟು ಏನಿಲ್ಲ, ನೀವು ಬಂದ್ಬಿಟ್ಟು ಇದರಲ್ಲಿ ನಿಮ್ಮದು ಪ್ಯಾನ್ ಕಾರ್ಡಿಗೆ mobile number and Gmail link ಇದ್ದರೆ ಬೋತ್ ಅಂತ ಕೊಡ್ಬೋದು. ಅಂದರೆ ಯಾವುದಕ್ಕಾದ್ರೂ ಒಂದು OTP ಬರುತ್ತೆ. ನಿಮಗೆ ಮೊಬೈಲ್ ನಂಬರ್ ಅಷ್ಟೇ ಲಿಂಕ್ ಇದ್ದರೆ ಮೊಬೈಲ್ ನಂಬರ್ ಕೊಟ್ಟು ಇದು ಮಾಡ್ಬೋದು. ನಾವು ಬೋತ್ ಅಂತ ಕೊಟ್ಬಿಟ್ಟು ನೋಡಿ, ಇಲ್ಲಿ I agree ಕೊಟ್ಬಿಟ್ಟು ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನನಗೆ ಬಂದ್ಬಿಟ್ಟು ಒಂದು OTP receive ಆಗುತ್ತೆ ನೋಡಿ. ಆ OTPಯನ್ನು ಎಂಟರ್ ಮಾಡಬೇಕಾಗುತ್ತೆ ನೋಡಿ. ನನಗೆ OTP receive ಆಗುತ್ತೆ. ಒಂದು ಮಿನಿಟಲ್ಲಿ ಬಂದ್ಬಿಟ್ಟು OTP ಬರುತ್ತೆ ನೋಡಿ. ಬಂತು ನೋಡಿ OTP. ಆ OTPಯನ್ನು ನಾನು ಎಂಟರ್ ಮಾಡ್ಕೊತೀನಿ.
ಹಾಕ್ಕೊಂಡು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ ನೋಡಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ತೋರಿಸ್ತಾ ಇದೆ ನೋಡಿ, ರಿಪ್ರಿಂಟ್ ಪ್ಯಾನ್ ಕಾರ್ಡ್ಗೆ ಬಂದ್ಬಿಟ್ಟು ಪೇಮೆಂಟ್ ಕೇಳುತ್ತೆ ನೋಡಿ. ಈ ಪೇಮೆಂಟನ್ನು ನೀವು ಆನ್ಲೈನ್ ಮೂಲಕ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಎಷ್ಟು ಅಂತ ತೋರಿಸ್ತೀನಿ ನೋಡಿ, 50 ರೂಪಾಯಿ ನೋಡಿ. 50 ರೂಪಾಯಿ ಚಾರ್ಜ್ ಮಾಡಿ ಪೇಮೆಂಟ್ ಮಾಡೋದ್ರ ಮೂಲಕ ನೀವು ಕಳೆದು ಹೋದ ಪ್ಯಾನ್ ಕಾರ್ಡನ್ನು ನಿಮ್ಮ ಮನೆಗೆ ತರಿಸಿಕೊಳ್ಳಬಹುದು ನೋಡಿ. ವಿತಿನ್ ಸ್ಪೀಡ್ ಪೋಸ್ಟ್ ಮಾಡ್ತಾರೆ ನೋಡಿ. ವಿತಿನ್ 1 ವೀಕ್ ಒಳಗಡೆ ಬಂದ್ಬಿಟ್ಟು ನಿಮ್ಮದು ಪ್ಯಾನ್ ಕಾರ್ಡ್ ಬಂದ್ಬಿಟ್ಟು ರಿಸೀವ್ ಆಗುತ್ತೆ. ನೆಕ್ಸ್ಟ್ ನೋಡಿ, I agree ಕೊಟ್ಬಿಟ್ಟು ಪ್ರೊಸೀಡ್ ಅಂತ ಮಾಡ್ಕೊಳ್ಳಿ. ಪ್ರೊಸೀಡ್ ಅಂತ ಮಾಡಿದ ಮೇಲೆ ಪೇ ಕನ್ಫರ್ಮ್ ಅಂತ ಮಾಡ್ಕೊಳ್ಳಿ. ಪೇ ಕನ್ಫರ್ಮ್ ಅಂತ ನೋಡಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೋಡಿ, ಇದರಲ್ಲಿ ನಿಮ್ಮದು UPI ಮೂಲಕ ಅಥವಾ ಯಾವುದಾದ್ರೂ ಪೇಮೆಂಟ್ ಮೂಲಕ ನೀವು ಇಲ್ಲೇ ಪೇಮೆಂಟ್ ಮಾಡಿಕೊಂಡ್ರೆ ಸಕ್ಸಸ್ಫುಲಿ ಆಗಿ ರಿಸೀವ್ ಆಗುತ್ತೆ ನೋಡಿ. ವಿತಿನ್ 7 ಡೇಸ್ ಅಂದರೆ ಸ್ಪೀಡ್ ಪೋಸ್ಟ್ ಮೂಲಕ ನೀವು ಬಂದ್ಬಿಟ್ಟು ನಿಮಗೆ ಮನೆಗೆ ಬಂದ್ಬಿಟ್ಟು ಡೆಲಿವರಿ ಮಾಡ್ತಾರೆ. ಅಂದರೆ ನೀವು ಪೋಸ್ಟ್ ಆಫೀಸ್ಗೆ ಬರುತ್ತೆ, ಅದು ಪೋಸ್ಟ್ ಆಫೀಸ್ ಮೂಲಕ ನಿಮ್ಮ ಅಡ್ರೆಸ್ಗೆ ಬಂದ್ಬಿಟ್ಟು ಅದು ಡೆಲಿವರ್ ಆಗುತ್ತೆ. ಪೋಸ್ಟ್ ಆಫೀಸ್ನವ್ರು ಬಂದ್ಬಿಟ್ಟು ನಿಮ್ಮ ಮನೆಗೆ ಬಂದ್ಬಿಟ್ಟು ಅದನ್ನು ಪ್ಯಾನ್ ಕಾರ್ಡ್ ತಂದು ಕೊಡ್ತಾರೆ. ನೆಕ್ಸ್ಟ್ ನೀವು ಅದನ್ನು ಪ್ಯಾನ್ ಕಾರ್ಡ್ ಎಲ್ಲ ಕಡೆ ಯೂಸ್ ಮಾಡ್ಕೋಬೋದು. ಈ ಥರ ಇದರ ಮೂಲಕ 50 ರೂಪಾಯಿ, ಬರೀ 50 ರೂಪಾಯಲ್ಲಿ ಬಂದ್ಬಿಟ್ಟು ನಿಮ್ಮದು ಕಳೆದು ಹೋದ ಪ್ಯಾನ್ ಕಾರ್ಡನ್ನು ರೀ ಅಪ್ಲೈ ಮಾಡ್ಬೋದು. ಅದು ನೋಡಿ, ರೀ ಅಪ್ಲೈ ಮಾಡ್ಬೋದು, ತುಂಬ ಸುಲಭವಾಗಿದೆ. ಈ ಸ್ಟೆಪ್ಪನ್ನು ಫಾಲೋ ಮಾಡೋದ್ರ ಮೂಲಕ ನಿಮ್ಗೆ ಕಳೆದು ಹೋದ ಪ್ಯಾನ್ ಕಾರ್ಡನ್ನು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.